Hi friends, very good morning ನೋಡ್ರಿ. ಇವತ್ತು ಶುಕ್ರವಾರ, ಟೈಮ್ ಬಂದು ಆಲ್ರೆಡಿ ಏಳು ಗಂಟೆ ಆಗೈತಿ. ಇವತ್ತು ಉತ್ಸವನ ಸ್ಕೂಲಿಗೆ ಕಳಿಸ್ಲಿಲ್ಲ ರೀ. ಯಾಕಂತಂದ್ರೆ ನಿನ್ನೆ ಡಾಕ್ಟ್ರ್ ಹತ್ರ ಹೋಗಿದ್ವಲ್ಲ, ಅವ್ನು ಮೂರು ಟೈಮ್ ಮೆಡಿಸನ್ ಕೊಟ್ಟಿದ್ದಾರೆ ರೀ. ಹಿಂಗಾಗಿ ಮತ್ತು ಮಧ್ಯಾಹ್ನ ತಪ್ತತಲ್ಲ ಇವತ್ತು, ಅದ್ರ ಸಂಬಂಧ ಇವತ್ತೊಂದು ದಿನ ಬಿಡಿಸಿ ಮೂರು ಟೈಮ್ ಮೆಡಿಸನ್ ಹಾಕಿದ್ರೆ ಆತು. ನಾಳೆ ಹೆಂಗೋ ಸ್ಯಾಟರ್ಡೇ, ನಾಳೆ ಬೆಳಗ್ಗೆ ಹಾಕಿ ಕಳಿಸಿರ ಮತ್ತು ಮಧ್ಯಾಹ್ನಕ್ಕಂದ್ರೆ ಬರ್ತಾನಲ್ರಿ. ಮಧ್ಯಾಹ್ನ ಹಾಕಿರತ್ತ ಮತ್ತು ಸಂಜೆನಂತೆ ಹಾಕ್ತೈತಿ. ಮತ್ತು ನೆಕ್ಸ್ಟ್ ಡೇ ಸಂಡೇ ಐತಲ್ಲ, ಅದ್ರ ನೆಕ್ಸ್ಟ್ ಸ್ಯಾಟರ್ಡೆ ಸಂಡೇ. ಹಿಂಗಾಗಿ ಇವತ್ತು ಮ ಇವತ್ತೊಂದು ದಿನ ಬಿಡಿಸಿದ್ರ ಆತಂತ ಹೇಳ್ಕ್ಯಾರ ಅವ್ನು ಸ್ಕೂಲ್ ಬಿಡಿಸೈತೆ ನೋಡ್ರಿ. ಬರೀ ಥಂಡಿ ವಾತಾವರಣಕ್ಕೆ ಹಿಂಗೆ ಆತದ್ರಿ ಹುಡುಗರಿಗೆ. ಅಂತ ಇನ್ನೊಂದು ಇಂಪಾರ್ಟೆಂಟ್ ಕೆಲಸನೂ ಐತ್ರಿ ಇವತ್ತು. ಅದ್ರ ಸಂಬಂಧ ಆತ್ ಹೋದ್ರೆ ಮತ್ತು ನಾವು ಇವತ್ತು ಸ್ಕೂಲಿಗೆ ಕಳಿಸಿ ಅಲ್ಲಿ ಬರೋದ್ರಾಗ ಟೈಮ್ ನಮಗಿದ ಸ್ಕೂಲ್ ಟೈಮಿಗೆ ಅಷ್ಟೊತ್ತಿಗೆ ಬರಲಿಲ್ಲ ಅಂದ್ರೆ ಅವ ಮತ್ತೆ ಹತ್ಕೊಂಡು ಕುಂದಿರ್ತಾನೆ. ಹಿಂಗಾಗಿ ಎಲ್ಲ ಆತ ಇವತ್ತು ಅವ್ನು ಸ್ಕೂಲ್ ಬಿಡಿಸೈತೆ ನೋಡ್ರಿ. ಅದು ಸ್ವಲ್ಪ ಬೆಳಗಾವ್ಗೆ ಹೋಗೋದೈತಿ ಕೆಲ್ಸಕ್ಕೆ. ಮತ್ತು ಅಲ್ಲೇ ನಮ್ದು ಟೈಮ್ ಗೊತ್ತಾಗಂಗಿಲ್ಲಲ್ರಿ, ಹೋದಿಂದ ಯಾವ ಎಷ್ಟೊತ್ತಿಗೆ ಆಕತ್ತೋ ಏನು ಅಂತ ಹೇಳ್ಕ್ಯಾರ. ಅದಕ್ಕೆ ಇವತ್ತೊಂದು ದಿನ ಬಿಡಿಸಿ ಹಿಂಬಾಲ್ ಕರ್ಕೊಂಡು ಹೋದ್ರಾತ, ಮತ್ತು ಅಲ್ಲೇ ಮೆಡಿಸನನ್ನು ಹಾಕಕ್ಕೆ ಬರ್ತೈತಿ ಅಂತ ಹೇಳ್ಕ್ಯಾರ ಅವನ್ನ ಸ್ಕೂಲ್ ಬಿಡ್ಸೈತಿ. ಬರೇ ಹುಡುಗರ್ದ ಸ ಶಾಲೆ ಸ್ಟಾರ್ಟ್ ಆಗೋದಕ್ಕೆ, ಈ ಮಳೆ ವಾತಾವರಣ ಸ್ಟಾರ್ಟ್ ಆಗೋದಕ್ಕೆ, ಬರೀ ವಾತಾವರಣ ಸ್ಟಾರ್ಟ್ ಆಗೋದಕ್ಕೆ, ಸ್ಕೂಲ್ ಸ್ಟಾರ್ಟ್ ಆಗೋದಕ್ಕೆ ಸೇಮ್ ಇದಾಕತಿ. ಬರೀ ಅವ್ರು ಸ್ಕೂಲ್ ಬಿಡ್ಸೋದ ಬಿಡ್ಸೋದ ಹಿಂಗೆ ಆಕತ್ ನೋಡ್ರಿ. ಅವಂಗಂತೂ ನೆಗಡಿ ಒಂಚೂರು ದ ತಂಪಾದ್ರೆ ತಡ್ಕೊಲ್ರಿ, ಆದ್ರೂ ಬಿಡೋದಿಲ್ಲ. ಮಳೆ ನೀರಿಗೆ ತ ನೀರಾಟ ಮಾಡ್ತಾನೋ, ಹಿಂಗಾಗಿ ನೆಗಡಿ ಬಂದ್ಬಿಡ್ತೈತೆ ಅವಂಗೆ. ಈಗ ನೆಗಡಿನಿಲ್ಲ ಆ್ಯಕ್ಚುಲಿ, ಸ್ವಲ್ಪ ಫೀವರ್ದು ಸಲ ಇದೈತೆ ನೋಡ್ರಿ ಅವಂಗೆ, ಫೀವರ್ದು ಸಲುವಾಗಿ. ಮತ್ತು ಅದ್ರ ಸಂಬಂಧನ ಮತ್ತು ಮಡಿ ಮಧ್ಯಾಹ್ನ ಮೆಡಿಸನ್ ಇದ್ದಿದ್ದಕ್ಕಾಗಿ ಸ್ಕೂಲ್ ಬಿಡಿಸ್ತಾವಂದ. ಮತ್ತು ನಮ್ಮದು ಒಂದು ಬೇರೆ ಕಡೆ ಕೆಲ್ಸಕ್ಕೆ ಹೋಗೋದಿತ್ತು, ಹಿಂಗಾಗಿ ಎರಡು ಕೂಡಿ ಬಿಡ್ಸೈತೆ ನೋಡ್ರಿ. ಹುಡುಗರು ಶಾಲೆ ಬಿಡಿಸೋದನ ಆಗತೈತಿ ಬರೇ. ಮತ್ತು ಆಮೇಲೆ ನೆಕ್ಸ್ಟ್ ಸಿಗ್ತೇನೆ ರೀ, ಏನೇನು ಆಕೈತೆ ನೋಡೋಣ ಮುಂದಿನ ರೂಟೀನ್.
ಉತ್ಸವ ಹಾಯನೋ ಹಾಡು ಹಾಡಾಕತ್ತಿದ್ರಿ, ಹಾಯ್ ಮಾಡಕತ್ತಾನ. ಮತ್ತು ಸಾಂಗನ್ನು ಹತ್ತಿತ್ತು. ಹಿಂಗಾಗಿ ನಾ ಮತ್ತು ಕಾಪಿ ರೈಟ್ ಅದು ಇಶ್ಯೂದು ಆಗಬಾರ್ದು ಅಂತ ಹೇಳ್ಕ್ಯಾರ ವಾಯ್ಸ್ ಓವರ್ ಕೊಡತ್ತಾನ ನೋಡ್ರಿ. ಖುಷಿಯಾಗ್ಯಾನ, ನಾವು ಸಾಲೆ ಬಿಡಿಸೇ ಕರ್ಕೊಂಡು ಹೊಂಟೇವಲ್ಲ ಅಂತ ಖುಷಿಯಾಗಿದ್ದ. ಜ್ವರ ಬಂದು ಇದಾಗಿದ್ದು, ವೀಕ್ನೆಸ್ ಆಗಿದ್ದು ಮರ್ತ ಬಿಟ್ಟ ನೋಡ್ರಿ. ಮತ್ತು ಅದು ಹಾಯ್ ಹೇಳಕತ್ತಿದ್ದ, ಏನೋ ಒಂದು ಸಾಂಗನ್ನು ಹಾಡಾಕತ್ತಿದ್ದವು. ಹಿಂಗಾಗಿ ನಾನು ವಾಯ್ಸ್ ಓವರ್ ಕೊಟ್ಟೇನಿ. ಎಷ್ಟು ಏನೋ ಹೇಳತ್ತಾನ್ರಿ ಮತ್ತು ಇಲ್ಲ ಅಂತ ಹೇಳ್ಕ್ಯಾರ. ಅದ ನೋಡ್ರಿ, ಬಾಯ್ ಮಾಡತ್ತಾನ್ರಿ. ಮತ್ತು ಜರ್ನಿ ವ್ಲಾಗ್ಸ್ ಅಂದ್ರೆ ಹಿಂಗೆ ನೋಡ್ರಿ, ವಾಯ್ಸ್ ಓವರ್ ಕೊಡೋದನ್ನ ಆಕೈತಿ. ಯಾಕಂದ್ರೆ ಗಾಡಿ ಒಳಗೆ ಸಾಂಗ್ ಹತ್ತಿರ್ತೈತಲ್ಲ, ಹಿಂಗಾಗಿ ವಾಯ್ಸ್ ಓವರ್ ಕೊಡೋದ್ರಿ. ಇದು ನಮ್ಮ ಮನೆಯಿಂದ ಹೈವೇಗೆ ಕನೆಕ್ಟ್ ಆಗ್ಬೇಕಾದ್ರೆ ಒಂದು ದೇಡ್ ಕಿಲೋಮೀಟ್ರ್ ಅಷ್ಟು, ಒಂದೂವರೆ ಕಿಲೋಮೀಟ್ರ್ ಅಷ್ಟು ಗ್ಯಾಪ್ ಐತಿ. ಅಲ್ಲೂ ಫುಲ್ ಹಿಂಗೆ ಗ್ರೀನರಿ ಐತಿ ನೋಡ್ರಿ. ಅದಕ್ಕೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ನಿ, ಅದನ್ನ ನಾ ಆ್ಯಡ್ ಮಾಡಿದ್ದೇನೆ ರೀ ಇಲ್ಲೇ. ಅದಕ್ಕೆ ವಾಯ್ಸ್ ಓವರ್ ಕೊಡಾಕತ್ತೇನೆ. ಇದು ಎನ್ ಎಚ್ ಫೋರ್ಗೆ ಕನೆಕ್ಟ್ ಆದ ನೋಡ್ರಿ ನಾವು. ಅಲ್ಲೇ ಒಂದು ಸ್ವಲ್ಪ ಹಂಗೆ ಕ್ಲಿಪ್ಪಿಂಗ್ಸ್ ತೊಗೊಂಡು ನಾನು.
ಇದೆ ಎಮ್ ಕೆ ಹುಬ್ಬಳ್ಳಿ ಗಂಗಾಂಬಿಕಾ ಟೆಂಪಲ್ ನೋಡ್ರಿ. ಈ ಕಡೆದ್ದು ಈ ಕಡೆದ್ದು ಹೊಳಿ ಗಂಗಾಂಬಿಕಾ ಟೆಂಪಲ್ ಜಾಸ್ತಿ ಕ್ಯಾಪ್ಚರ್ ಆಗಲೇ ಇಲ್ಲರಿ, ಅದು ಆ ಕಡೆ ಇತ್ತಲ್ಲ, ಹಿಂಗಾಗಿ ಕ್ಯಾಪ್ಚರ್ ಆಗಲೇ ಇಲ್ಲ ನನಗೆ. ಈ ಕಡೆದು ಹೊಳಿದ ಅಷ್ಟೇ ಕ್ಯಾಪ್ಚರ್ ಮಾಡಿ. ಇದು ಬಾಗೇವಾಡಿ ಟೋಲ್ ನೋಡ್ರಿ. ಈ ಸೈಡ್ ನಮ್ಮ ಸೈಡ್ದವ್ರಿಗೆಲ್ಲ ಗೊತ್ತಿರ್ತೈತಿ, ಇದು ಬಾಗೇವಾಡಿ ಟೋಲ್ ನಾಕ ಇದೆ. ಇದು ಬಾಗೇವಾಡಿ ನೆಕ್ಸ್ಟ್ ಆದಿಂದ ಒಂದು ಇದು ಬರ್ತೈತ್ರಲ್ಲಿ ಚಡಾವ್ ಅಂತ ಹೇಳ್ಕ್ಯಾರ, ಅಲ್ಲಿಂದ ತ ಐತೆ ನೋಡ್ರಿ ಇದು. ಅಲ್ಲಿಂದ ಗ್ರೀನರಿ ಮಸ್ತ್ ಕಾಣಿಸ್ತೈತಿ. ಈ ಮಳೆಗಾಲದಾಗಂತೂ ಸೂಪರ್ ವ್ಯೂ ಇರ್ತಾವೆ. ಆದ್ರೆ ಬಟ್ ನಾ ಕ್ಯಾಪ್ಚರ್ ಮಾಡ್ಕೊಳಕ್ಕೆ ಹೋಗ್ಬಿಟ್ಕ ದಾಟಿ ಬಿಡ್ತೈತ್ರಿ ಅದು. ಹಿಂಗಾಗಿ ಈ ಕಡೆ ನೋಡೋದ ನಮ್ಮ ಸೈಡ್ ನೇಚರ್ ನೋಡ್ರಿ. ಹಿಂಗಾಗಿ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡೇನ್ರಿ, ಎಲ್ಲೆಲ್ಲಿ ಇಷ್ಟ ಆಕತ್ತೆ ಅಲ್ಲಲ್ಲೇ. ಇದು ಈ ಥರ ಕ್ಯಾಮ್ರಾ ಒಳಗೆ ಕ್ಯಾಪ್ಚರ್ ಮಾಡಕ್ಕೆ ಹೋದ್ರೆ ಅಷ್ಟು ಚಂದ ಕಾಣಿಸಲ್ಲ ರೀ. ಇದು ರಿಯಲಾಗಿ ನೋಡಕ್ಕೆ ಎಷ್ಟು ಚಂದ ಕಾಣಿಸ್ತಿರ್ತೈತೆ ಅಂತಂದ್ರೆ ಭಾಳ ಚಂದ ಕಾಣಿಸ್ತಿರ್ತೈತಿ. ಅಲ್ಲಿ ದೂರ ಕಾಣಿಸತೈತಿ ನೋಡ್ರಿ, ಅದಂತೂ ಲುಕ್ ಎಷ್ಟು ಚಂದ ಕಾಣಿಸತ್ತಿತ್ತಂದ್ರೆ ಮೋಡೆಲ್ಲ ಹಿಂಗೆ ಇದಾದಂಗೆ ಕಾಣ್ಸಕತ್ತಿತ್ತದ. ನಾ ಚಂದ ಕಾಣಿಸಿ ಕ್ಯಾಮ್ರಾ ಒಳಗೆ ಕ್ಯಾಪ್ಚರ್ ಮಾಡ್ಕೋಬೇಕಂತ ಹೋದ್ರೆ ಅದು ಕ್ಯಾಪ್ಚರ್ ಆಗೋದಿಲ್ಲ ರೀ. ಯಾಕೇನು ಅಂದ್ರೆ ಇಷ್ಟ ಇದಿಲ್ಲಲ್ರಿ, ನಾ ಸಡನ್ಲಿ ಕ್ಯಾಮ್ರಾ ಆನ್ ಮಾಡ್ಕೊಕೊಡ್ಕ ಅದನ್ನ ಏನು ಇಷ್ಟಪಟ್ಟದ ಸೀನ್ ಎಲ್ಲ ಹೋಗ್ಬಿಡ್ತಿತ್ತು. ಹಿಂಗಾಗಿ ಸರಿಯಾಗಿ ಕ್ಯಾಪ್ಚರ್ ಆಗಲಿಲ್ಲ. ಬಟ್ ಆದರೂ ನಮ್ಮ ಸೈಡ್ ಈ ಕಡೆ ಬೆಳಗಾವಿ ರೋಡ್ ಕಡೆ ಅಂತೂ ಹೊಂಟ್ರೆ ನೀವು ನೋಡ್ರಿ, ಗ್ರೀನರಿ ಏನನ್ನು ನೋಡ್ಕ್ಯಾರ ಕಣ್ಣು ಅದಷ್ಟು ಇದಾಕತಿ. ಭಾಳ ಚಂದ ಐತ್ರಿ ನೇಚರ್ ನಂಗೆ. ಇದು ನೋಡ್ರಿ, ನೆಕ್ಸ್ಟ್ ಬರೋದೈತಲ್ಲ ಇದು ಸು ಸುವರ್ಣ ವಿಧಾನಸೌಧ ನೋಡ್ರಿ. ಇದು ನಮ್ಮ ಬೆಳಗಾವಿ ಒಂದು ಇನ್ನೊಮ್ಮೆ ಹೆ ಇನ್ನೊಂದು ಹೆಮ್ಮೆ ಅಂತ ಹೇಳ್ಬೋದು ರೀ. ಇದು ಇಲ್ಲಿ ಚಳಿಗಾಲದ ಅಧಿವೇಶನ ಅದು ಎಲ್ಲ ಆಗ್ತಿರ್ತಾವೆ, ಅವಾಗಷ್ಟೇ ಜಾಸ್ತಿ ಇದಿರ್ತೈತ್ರಿ ಇಲ್ಲಿ. ಈ ಟೈಮ್ನಾಗಂತೂ ಏನು ಜಾಸ್ತಿ ಇದಿರೋದಿಲ್ಲ. ಆ ಟೈಮ್ನಾಗ ಭಾರಿ ಲೈಟಿಂಗ್ಸ್ ಎಲ್ಲ ಮಾಡಿರ್ತಾರೆ, ಚಂದ ಕಾಣಿಸ್ತಿರ್ತೈತಿ. ಈಗ ಹಂಗೆ ನಾರ್ಮಲ್ ಒಂದು ಇರಲಿ ಅಂತ ಹೇಳ್ಕ್ಯಾರ ಕ್ಯಾಪ್ಚರ್ ಮಾಡ್ಕೊಂಡೆ ನೋಡಿ. ಈಗ ಮಳೆಗಾಲ ಆಗಿರೋದ್ರಿಂದ ಡಿವೈಡರ್ ಏನು ಹಾಕಿರ್ತಾರಲ್ರಿ, ಅವು ಗಿಡನೂ ಭಾಳ ಬೆಳ್ಕೊಂಬಿಟ್ಟಾವ. ಹಿಂಗಾಗಿ ನಾನು ಸರಿಯಾಗಿ ಇದಾಗಲಿಲ್ಲ. ಅದು ಬೇರೆ ನಾ ಈ ಸೈಡ್ ಕುಂತಿದ್ನಲ್ಲ, ಆ ಸೈಡ್ ಕುಂತಿದ್ರಿ ನಾ ಚಂದ ಕ್ಯಾಪ್ಚರ್ ಆಕಿದ್ದವು. ಹಿಂಗಾಗಿ ಅದು ಎಷ್ಟು ಕಂಡೈತಲ್ಲ, ನಾ ಈ ಕಡೆಯಿಂದ ಸ ಇದನ್ನು ಮಾಡ್ಕೊಂಡೇನ್ರಿ ಅದನ್ನ. ಇದು ಬೆಳಗಾವಿ ರೀಚ್ ಅದು ನೋಡ್ರಿ. ಬೆಳಗಾವಿ ರೀಚ್ ಆದಿಂದ ಇಲ್ಲಿ ಕಿಲ್ಲಾ ಐತಲ್ಲ, ಕಿಲ್ಲಾದ ದುರ್ಗಾದೇವಿ ಟೆಂಪಲ್ ಅದು ಅದಾವಿದೆ, ಅಲ್ಲಿದ್ದು ನೋಡ್ರಿ ಇದು. ಬೆಳಗಾವಿ ಮಳೆ ಮಳೆ ನೋಡ್ರಿ. ಬೆಳಗಾವಿ ಅಂದ್ರೆ ಮಳೆ, ಮಳೆ ಅಂದ್ರೆ ಬೆಳಗಾವಿ ಅನ್ನೋ ಥರ ಇರ್ತೈತಿ ಮಳೆಗಾಲದಾಗ ಬೆಳಗಾವಿ ಇದೆಲ್ಲ ವಾತಾವರಣ ಎಲ್ಲ. ಬೆಳಗಾವಿ ರೈಲ್ವೆ ಸ್ಟೇಷನ್ ನೋಡ್ರಿ ಇದು. ನಾವು ವರ್ಕ್ ಹೋಗಿದ್ದವಲ್ಲ, ಅಲ್ಲೇ ಅದ್ರ ನೆಕ್ಸ್ಟ್ ರೋಡ್ನಾಗ ಐತೆ. ನಾವು ಟರ್ನ್ ಮಾಡ್ಕೊಂಬರೋ ಮುಂದೆ ಅದು ಸಿಕ್ತಲ್ಲೇ ಅಂತ ಹೇಳ್ಕ್ಯಾರ ಅದನ್ನೊಂದು ಕ್ಯಾಪ್ಚರ್ ತೊಗೊಂಡು. ಮತ್ತು ಇಲ್ಲೇ ಗೊಂಜಾಳ ತೊಗೊಂಡೆ ನೋಡ್ರಿ, ಬೆಳಗಾವಿ ಗೊಂಜಾಳ ನಂಗೆ ಭಾಳ ಇಷ್ಟ ಅವ.
ಅರ್ಧ ಕೊಡ್ಲಿ ತಮ್ಮೆ.
ಅವನ್ನ ತೊಗೊಂಡು ತಿನ್ನತ್ತಿದ್ವಿ. ಹೋದ ಸರಿನೂ ತಿಂದಿದ್ದೆ ಅಲ್ಲಿಂದ, ಅದಕ್ಕೆ
ತೋರಿಸ್ತೇನೆ ಗೊಂಜಾಳ. ಉದ್ದ ಗೊಂಜಾಳ ತೋರಿಸ್ನಿಂದ ಬೇಡ, ತೋರ್ಸು.
ಸೂಪರ್ ಮಾಡು, ಸೂಪರ್ ಅದ ಮತ್ ಮಾಡು, ಹಂಗೆ ಮಾಡು.
ಖಾರ ಇಲ್ಲ.
ಹ್ಞೂ, ಬಾಯ್ ಮಾಡು, ಬಾಯ್.
ಇದು ಮತ್ತು ಸುವರ್ಣ ಸೌಧ ನೋಡ್ರಿ. ಆ ಕಡೆಯಿಂದ ಕೆಲಸ ಮುಗಿಸ್ಕೊಂಡು ರಿಟರ್ನ್ ಬರಾಕತ್ತಿದ್ವಲ್ಲ ನಾವು. ಹೋಗೋ ಮುಂದೆ ಸರಿಯಾಗಿ ಕ್ಯಾಪ್ಚರ್ ಆಗಿಲ್ಲ. ಮತ್ತು ನಾ ಈ ಸೈಡ್ ವಿಂಡೋ ಹಾಕಿದ್ನಂತ ಹೇಳ್ಕ್ಯಾರ ಇನ್ನೊಂದು ಇನ್ನೊಂದು ಸತಿ ಕ್ಯಾಪ್ಚರ್ ಮಾಡ್ಕೊಂಡೇನಿ ರೀ. ಈ ಸತಿ ಸ್ವಲ್ಪ ಕ್ಲಿಯರಾಗಿ ಬಂದೈತಿ. ಈಗಿದ್ರೆ ನೆಕ್ಸ್ಟ್ ಏನು ವಿಡಿಯೋ ಕ್ಲಿಪ್ಪಿಂಗ್ ಬರ್ತೈತಲ್ರಿ, ಇದು ಸುವರ್ಣಸೌಧ ಆದಿಂದ. ಇದಕ್ಕೆ ಬಡೆಕೊಳ್ಳ ಮಠನೂ ಅಂತಾರೆ, ನಾವೆಲ್ಲ ನಾಗಯ್ಯನ ಮಠ ಅಂತ ಹೇಳ್ತೇವೆ. ನಾಗಯ್ಯನ ಮಠ ಐತ್ರಲ್ಲೇ. ಇಲ್ಲಿ ಒಳಗೇನು ರೋಡ್ ಕಾಣಿಸ್ತೈತಲ್ರಿ, ಇಲ್ಲಿಂದ ಒಂದು ಒಂದು ಎರಡು ಕಿಲೋಮೀಟ್ರ್ ಅಷ್ಟೇ ಇರ್ಬೋದು ರೀ ಗ್ಯಾಪ್. ಮಸ್ತ್ ಐತ್ರಿ ಅದು ಮಠ. ಎಲ್ಲ ಸಣ್ಣವ್ರಿದ್ದಾಗ ಭಾಳ ಹೋಗ್ತಿದ್ದು ರೀ ಅಲ್ಲಿ ಮಠಕ್ಕೆ. ಭಾಳ ಚಂದ ಐತೆ. ಅಲ್ಲಿಂದನೂ ಫುಲ್ ಎಲ್ಲ ಎತ್ತರಕ್ಕೆ ಐತ್ರಿ ಅದು ಹೈಟಿಗೆ. ಅಲ್ಲಿಂದ ನೇಚರೆಲ್ಲ ಈಗ ಮಳೆಗಾಲದಾಗ ಮಸ್ತ್ ಕಾಣಿಸ್ತೈತೆ ರೀ. ಹಿಂಗಾಗಿ ನಾವು ಆ ಟೈಮ್ನಾಗ ಮಳೆಗಾಲದ ಟೈಮ್ನಾಗ ಜಾಸ್ತಿ ಹೋಗ್ತಿದ್ದು ಅಲ್ಲಿಂದ ನೋಡ್ಬೇಕಂತ ಹೇಳ್ಕ್ಯಾರ. ಒಂದು ಸತಿ ಹೋಗಿ ವ್ಲಾಗ್ ಮಾಡೋಣ್ರಿ ಅಲ್ಲೇನು. ಆ ಕಡೆಯಿಂದ ಬರುವಾಗ ನಾ ಈಗ ಸೈಡ್ ಇದ್ನೆಲ್ಲ ಮತ್ತು ಗಂಗಾಂಬಿಕಾ ಟೆಂಪಲ್ ತೊಗೊಂಡ್ರಾತಂತೆ ತೊಗೊಂಡೆ ನೋಡಿ. ಈ ಸತಿ ಸ್ವಲ್ಪ ಕ್ಲಿಯರಾಗಿ ಕಾಣಿಸೈತಿ. ಕೂಡಲ ಸಂಗಮದಾಗ ಯಾವ ಥರ ಐತಲ್ರಿ ಅದೇ ಥರನ ಮಾಡ್ಯಾರ. ಬಟ್ ಅಷ್ಟು ದೊಡ್ಡದಿಲ್ಲ, ಇದು ಸಣ್ಣದೈತಿ. ಒಳಗೆಲ್ಲ ಹೋಗಿ ನೋಡಕ್ಕೆ ಮಸ್ತ್ ಐತ್ರಿ. ಇಲ್ಲೇನು ಒಂದು ಸತಿ ವ್ಲಾಗ್ ಮಾಡ್ತೇನೆ ನಾ ಬಂದ್ಕರ ನಿಮಗೆಲ್ಲ ತೋರಿಸ್ತೇನೆ ಇಲ್ಲಿ. ಬಟ್ ಈ ಮಳೆಗಾಲ ಟೈಮ್ನಾಗ ಹೋಗಕ್ಕೆ ಹೆದರಿಕೆ ಅನಿಸ್ತೈತೆ ನೋಡ್ರಿ ಅಲ್ಲಿ ನನಗೆ, ಜಾಸ್ತಿ ನೀರು ಭಾಳ ಇರ್ತೈತೆ ಅಲ್ಲೇ. ಹಿಂಗಾಗಿ ನಾ ಈಗೇನು ಹೋಗಲ್ಲ, ಸ್ವಲ್ಪ ನೀರೆಲ್ಲ ಕಮ್ಮಿ ಆದ್ಮ್ಯಾಗ ಹೋಗ್ತೇನೆ ರೀ. ಇದೆಲ್ಲ ನೋಡ್ರಿ ನದಿ ಎಷ್ಟು ದೊಡ್ಡದೈತಿ. ಹಿಂಗೆ ಹೋಗಿ ಈ ಕಡೆ ಉತ್ತರಕ್ಕೆ ಹೊಳ್ಳೈತ್ರಿ ಅದು ಉತ್ತರ. ಹಾಯ್ ಫ್ರೆಂಡ್ಸ್, welcome back ನೋಡ್ರಿ. ಈಗ ಟೈಮ್ ಬಂದು ಒಂಬತ್ತುವರೆ ಆಗಕ್ಕೆ ಬಂದೈತಿ. ಬಂದು ಬೆಳಗಾವಿಗೆ ಹೋಗಿದ್ವಲ್ಲ, ಬಂದಿಂದನೂ ನಾ ಏನು ಶೂಟ್ ಮಾಡಲಿಲ್ಲ, ಸ್ವಲ್ಪ ರೆಸ್ಟ್ ಮಾಡಿದ್ದು. ಮತ್ತು ನಮಗೂ ಸ್ವಲ್ಪ ಟಯರ್ಡ್ ಆದಂಗೆ ಆಗಿತ್ತು. ಅಲ್ಲಿ ಮಳೆಗೆ ಅಲ್ಲಿ ನಿಲ್ಲ ಇಲ್ಲಿ ನಿಲ್ಲ ಅಂತ ಹೇಳ್ಕ್ಯಾರ. ಸ್ವಲ್ಪ ಜಲ್ದಿನೇ ಬಂದಿದ್ದು ಬಿಡ್ರಿ, ಆದರೂ ಒಂದು ಸ್ವಲ್ಪ ಹೋಗಿ ಬರೋದು ಅನ್ನೋದ್ಲೆ ನಮಗೂ ಟಯರ್ಡ್ ಆದಂಗೆ ಆತು. ಹಿಂಗಾಗಿ ಬಂದಿಂದ ಏನು ಶೂಟ ಮಾಡಲಿಲ್ಲ, ರೆಸ್ಟ್ ಮಾಡಿದ್ದು ರೀ. ಮತ್ತು ಈಗ ಹಂಗಾರ ವ್ಲಾಗರ ಮುಗ್ಸಿದ್ರಾತು ಅಂತ ಹೇಳ್ಕ್ಯಾರ, ವ್ಲಾಗ್ ಎಂಡ್ ಮಾಡಿದ್ರಾತು ಅಂತ ಹೇಳ್ಕ್ಯಾರ. ಮತ್ತೆ ಬಂದೆ ನೋಡಿ ವಿಡಿಯೋ ಮಾಡಾಕತ್ನಿ. ಬಂದಿಂದ ಏನೂ ಮನ್ಸು ಇದಾಗಲಿಲ್ಲ, ಯಾಕೋ ವಿಡಿಯೋ ಶೂಟ್ ಮಾಡಬೇಕು ಅಂತ ಹೇಳ್ಕ್ಯಾರ. ಅದಕ್ಕೆ ನಾನು ಎಲ್ಲಿ ಬಿಡಿ ಇವತ್ತೊಂದಿನ ಅಂತ ಹೇಳ್ಕ್ಯಾರ. ಅಷ್ಟ ಸ್ವಲ್ಪ ಹೋಗುವಾಗ ಬರುವಾಗ ರೋಡ್ ಇದ್ರದನ ಸ್ವಲ್ಪ ಸೆ ಗ್ರೀನರಿ ಜಾಸ್ತಿ ಐತಲ್ರಿ ಈಗ ಎಲ್ಲ ಕಡೆ ಅನ್ನತ್ಲೆ ಒಂದು ಸ್ವಲ್ಪ ಅವನ್ನ ಎಲ್ಲ ಎಲ್ಲಿ ಬೇಕಲ್ಲೇ ಒಂದು ಸ್ವಲ್ಪ ಚಂದ ಕಾಣಿಸ್ತಲ್ಲ ಅವನ್ನ ಅಷ್ಟು ವಿಡಿಯೋಸ್ ತೊಗೊಂಡಿದ್ನಿ. ಹಿಂಗಾಗಿ ಅವನ್ನ ಅಷ್ಟು ಹಾಕ್ಯಾರತ್ತೆ ಇವತ್ತಿನ ವಿಡಿಯೋ ಅಂತ ಹೇಳ್ಕ್ಯಾರ. ಮತ್ತು ವ್ಲಾಗ್ ಎಂಡ್ ಮಾಡ್ಬೇಕಂತ ಬಂದೆ ನೋಡ್ರಿ. ನೀನು ಈ ವಿಡಿಯೋ ಎಷ್ಟು ಎಫರ್ಟ್ ಹಾಕಿ ಮಾಡಿದ್ನಿ, ಯಾಕೋ ಅಷ್ಟು ವ್ಯೂಸ್ ಬರಲೇ ಇಲ್ರಿ. ಹಿಂಗಾಗಿ ಮತ್ತು ನನಗೂ ಒಂದು ಸ್ವಲ್ಪ ಇದಾದಂಗೆ ಆಗೈತಿ, ಇರ್ಲಿ ಬಿಡು ಅಂತ ಹೇಳ್ಕ್ಯಾರ. ಅಂದ್ರೆ ಒಂದೇ ಥರ ಇರಲ್ಲಲ್ರಿ ದಿನ, ಹಿಂಗಾಗಿ ಏನೂ ಇಲ್ದಾರ ವಿಡಿಯೋಸ್ಗೆ ಜಾಸ್ತಿ ಇದು ಬಂದಿರ್ತಾವು. ಎಫರ್ಟ್ ಹಾಕಿ ಮಾಡಿದ್ದು ವಿಡಿಯೋಸ್ಗೆ ವ್ಯೂಸ್ ಬರದಿದ್ದಕ್ಕೆ ಒಂದು ಸ್ವಲ್ಪ ಮನ್ಸಿಗೆ ಇದಾದಂಗೆ ಆಕತಿ. ಆಮ್ಯಾಗ ನೋಡಿದ್ರಾತು ಈಗ ಸ್ಟಾರ್ಟಿಂಗ್ ಐತಿ, ಏನು ಎಷ್ಟು ಇದಿಲ್ಲ ಅಂತ ಹೇಳ್ಕ್ಯಾರ. ನಾನು ಮನ್ಸು ಇದು ಮಾಡ್ಕೊಂಡೆ ನೋಡ್ರಿ. ಮತ್ತು ಅದ ರೀ ಸ್ವಲ್ಪ ನಮ್ಮ ಸೈಡದ್ದು ಎಲ್ಲ ಒಂದು ಸ್ವಲ್ಪ ಸ್ಪೆಷಲ್ ಏನದಲ್ಲ ಅವನ್ನ ಒಂದು ಇದು ತೋರ್ಸಕ್ಕೆ ಟ್ರೈ ಮಾಡೇನಿ ಇವತ್ತಿನ ವಿಡಿಯೋದಾಗ. ನಿನ್ನೆನೂ ಒಂದು ಸ್ವಲ್ಪ ಗ್ರೀನರಿನ ಜಾಸ್ತಿ ತೋರಿಸ್ಬೇಕಂತ ಹೇಳ್ಕ್ಯಾರ
ವಿಡಿಯೋಸ್ ಮಾಡಿ ಇಟ್ಕೊಂಡಿದ್ನಿ. ಯಾಕಂದ್ರೆ ನಂಗೆ ಪರ್ಸ್ನಲಿ ಗ್ರೀನರಿ ಭಾಳ ಇಷ್ಟ ಆಕತಿ. ಹಿಂಗಾಗಿ ಗ್ರೀನರಿನ ತೋರಿಸ್ಬೇಕಂತ ಹೇಳ್ಕ್ಯಾರ ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ. ಮತ್ತು ನಿನ್ನೆ ಸಾಯಿಬಾಬಾ ಟೆಂಪಲ್ನಾಗನು ನಾವು ಹೋದ್ವಲ್ಲ, ಅವಾಗ ಹಂಗೆ ಮನ್ ಈವ್ನಿಂಗದ್ದು ಮಂಗಳಾರತಿ ಮಾಡತ್ತಿದ್ದರು ರೀ. ಅದನ್ನ ಒಂದು ಸ್ವಲ್ಪ ತೊಗೊಂಡಿದ್ನಿ ಕ್ಲಿಪ್ಪಿಂಗ್ಸ. ಅದನ್ನ ಮತ್ತು ಇವತ್ತು ಮಧ್ಯಾಹ್ನ ಅಲ್ಲೇ ಬೆಳಗಾವ್ದಾಗ ಒಂದು ಸ್ವಲ್ಪ ಇದನ್ನ ಎಡಿಟ್ ಮಾಡ್ಕ್ಯಾರ. ಅದನ್ನೇನು ಜಾಸ್ತಿ ಏನು ಎಡಿಟ್ ಮಾಡಿಲ್ಲ ರೀ ನಾನು. ಮಾಡ್ಕ್ಯಾರ ಹೆಂಗಿತ್ತಲ್ಲ ಹಂಗೆ ಹಾಕಿದ್ದೇನೆ ಅದನ್ನ. ಇವತ್ತಿನ ವ್ಲಾಗ ಇವತ್ತು ಮಧ್ಯಾಹ್ನ ಹಾಕಿದ್ದೇನೆ ಅದನ್ನ. ಮತ್ತು ಅದನ್ನ <laughs> ನಂಗೆ ಇಷ್ಟ ಆಗಿತ್ತಲ್ಲ ತೊಗೊಂಡಿದ್ನಿ ಅಂತ ಹೇಳ್ಕ್ಯಾರ ಅದನ್ನ ಒಂದು ಸ್ವಲ್ಪ ವೀಡಿಯೋಸ್ ಇದು ಮಾಡಿ ಹಾಕಿದ್ದೇನೆ. ಮತ್ತು ಇವತ್ತಿನ ವೀಡಿಯೋದಾಗ ಇಷ್ಟ ನೋಡಿರಿ. ನಿನ್ನೆನೂ ಸ್ವಲ್ಪ ಗ್ರೀನರಿನ ಜಾಸ್ತಿ ತೊಗೊಂಡಿದ್ನಿ ಅಂತ ಹೇಳಿದ್ನಲ್ಲ, ಮತ್ತು ಅದನ್ನ ಅಷ್ಟ ಹಾಕಿದ್ನಿ. ಮತ್ತು ಸಾಯಿಬಾಬಾ ಗುಡಿಯಾಗಿಂದ ಐತಲ್ಲ, ಅದನ್ನ ಇವತ್ತು ಇದನ್ನು ಮಾಡಿ ಎಡಿಟ್ ಮಾಡಿ ಹಾಕಿದ್ನಿ. ಫುಲ್ಲ ನಿನ್ನಿದು ವಿಡಿಯೋ ಅಂತ ಗ್ರೀನರಿಗೆ <laughs> ಇದಾಗಿತ್ತು ನೋಡಿರಿ. ಮತ್ತು ಇವತ್ತಿನ ವಿಡಿಯೋಸ್ದಾಗನು ಏನು ಅಷ್ಟು ಇದಿಲ್ಲ ರೀ. ಹಂಗೆ ಹೋಗುವ ಬರುವಾಗನ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದು ಅಷ್ಟ. ಮುಂಜಾನೆ ಒಂದು ಸ್ವಲ್ಪ ತೊಗೊಂಡಿದ್ದು ಮನ್ಯಾಗ. ಮತ್ತು ಈಗ ವಿಡಿಯೋ ಎಂಡ್ ಮಾಡ್ತೇನೆ ನೋಡಿರಿ. ಮತ್ತೆ ಸಿಗೋಣ್ರಿ ಇನ್ನೊಂದು ವಿಡಿಯೋದೊಂದಿಗೆ. ಇಷ್ಟ ತನಕ ಯಾರು ತಮ್ಮ ಸಮಯ ಕೊಟ್ಟು ವ್ಲಾಗ್ ನೋಡಿದಾರಲ್ಲ, ಪ್ರತಿಯೊಬ್ಬರಿಗೂ ಧನ್ಯವಾದ ರೀ. ಮತ್ತು ಲೈಕ್, ಶೇರ್, ಕಮೆಂಟ್ ಮಾಡ್ಕೊರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಮಾಡ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ಫಸ್ಟ್ ವಿಡಿಯೋಸ್ ಹಾಕಿದ ಕೂಡಲೇ ನೋಟಿಫಿಕೇಷನ್ ಬರ್ತಾವೆ ನಿಮಗೆ. ನೀವು ಆಗ ತಕ್ಷಣವೂ ನೋಡ್ಬೋದು, ಇಲ್ಲ ನಿಮ್ಮ ಸಮಯ ಸಿಕ್ಕಾಗ ಫ್ರೀ ಆದಾಗ ನೀವು ನೋಡ್ಬೋದು ನೋಡಿರಿ. ಮತ್ತು ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ಮಾಡಿರಿ. ಸಪೋರ್ಟ್ ಮಾಡೋ ಪ್ರತಿಯೊಬ್ಬರಿಗೂ ಧನ್ಯವಾದ ನೋಡಿರಿ. ಮತ್ತೆ ಸಿಗೋಣ್ರಿ ಇನ್ನೊಂದು ವಿಡಿಯೋದೊಂದಿಗೆ. ಬಾಯ್. ಮತ್ತು ನೀವು ಅನ್ಬೋದು, ಉತ್ಸವ ಆರಾಮಿಲ್ಲಂತೆ ಸ್ಕೂಲ್ ಬಿಡಿಸ್ಕಾರ ಮತ್ತು ಊರಿಗೆ ಕರ್ಕೊಂಡು ಹೋಗಿರಲ್ಲ ಅಂತ ಹೇಳ್ಕ್ಯಾರ. ಅವಂದ ಆ್ಯಕ್ಚುಲಿ ಮೆಡಿಸನ್ ಹಾಕೋದನ್ನು ಇಂಪಾರ್ಟೆಂಟ್ ಇತ್ತು. ಮತ್ತು ಇವತ್ತಿನ ಕೆಲಸನೂ ನಾ ಬಿಟ್ಟರೆ ನಡೀದಂಗಿತ್ತು ರೀ. ಅದನ್ನು ಸಹಿ ಮಾಡಿಕೊಡ್ಲೇಬೇಕಿತ್ತು. ಅದು ಏನಂತ ಈಗ ಹೇಳೋದೇನು ನಂಗೆ ಅಷ್ಟು ಇಂಪಾರ್ಟ್ ಇದು ಅನ್ಸೋದಿಲ್ಲ ರೀ. ಹಿಂಗಾಗಿ ನಾ ಹೇಳಕ್ಕೆ ಹೋಗತ್ತಿಲ್ಲ ಯಾವುದು ಏನಂತ ಹೇಳ್ಕ್ಯಾರ. ಅದು ಸೈ ನಂದು ನನ್ನ ಸಹಿ ಬೇಕಾಗಿತ್ತು ಅಲ್ಲಿ. ಇಲ್ಲ ಅಂತಂದಿದ್ರೆ ನಾ ಅವ್ನು ಕರ್ಕೊಂಡು ಮನ್ಯಾಗ ಇರ್ತಿದ್ನಿ. ಮತ್ತು ಸಹಿ ಬೇಕಾಗಿತ್ತಲ್ಲ ರೀ, ಅದಕ್ಕೆ ಕೆಲಸನೂ ಭಾಳ ದಿನ ಆಗಿತ್ತು, ಪೆಂಡಿಂಗ್ ಉಳ್ದಿತ್ತದ. ಹಿಂಗಾಗಿ ಅದು ಇವತ್ತನ ಮಾಡಿದ್ರೆ ಮತ್ತೆ ಇಲ್ಲ ಅಂದ್ರೆ ಮತ್ತೆ ನೆಕ್ಸ್ಟ್ ಆರು ತಿಂಗಳು ಹಿಂಗೆ ಟೈಮ್ ಹೋಗುವಂಗಿತ್ತು ಅದು. ಅದಕ್ಕೆ ಬೇಡ ಅಂತ ಹೇಳ್ಕ್ಯಾರ ಅವನ್ನ ಬಿಡಿಸಿ ನೋಡಿದ್ರಲ್ಲ ವಿಡಿಯೋ ಒಳಗೆ ಕ ಆದಷ್ಟು ಅವ್ನು ಕವರ್ ಮಾಡ್ಯಾನ, ಸ್ವೆಟ್ರ ಇದನ್ನೆಲ್ಲ ಹಾಕ್ಯಾನ ಕರ್ಕೊಂಡು ಹೋಗೈತ್ರಿ. ಹಿಂಗಾಗಿ ಮತ್ತು ಬಿಡ್ದಂಗೆ ಇತ್ತಲ್ರಿ ಅದು. ಬಿಟ್ರೂ ಮತ್ತೆ ಇನ್ನು ನೆಕ್ಸ್ಟ್ ಮುಂದೆ ಭಾಳ ದಿನ ಹೋಗುವಂಗಿತ್ತದ. ಹಿಂಗಾಗಿ ಹೋಗಿ ಅದನ್ನು ಮಾಡಿ ಕೊಡಲೇಬೇಕಾದಂಥದ್ದು ಒಂದು ಸ ಇದಿತ್ತು ರೀ ಅದಕ್ಕೆ ಸಿಚುವೇಶನ್. ಅದಕ್ಕೆ ಅವ್ನು ಕರ್ಕೊಂಡನು ಮತ್ತು ಮೆಡಿಸನನ್ನು ಎಲ್ಲ ತೊಗೊಂಡು ಹೋಗಿದ್ದು. ಅಲ್ಲೇ ಒಂದು ಸ್ವಲ್ಪ ಅವ್ನು ತಿನಿಷ ಮೆಡಿಸನನ್ನು ಹಾಕಿದ್ದು ರೀ. ಮತ್ತು ನಾವು ಹೋಗಿದ್ದ ಕೆಲಸನೂ ಆತ. ಅದ ಅನ್ಕೋಬೋದು, ಮ ಜ್ವರ ಬಂದಂತೆ ಸ್ಕೂಲ್ ಬಿಡಿಸಿ ಮತ್ತು ಹಿಂಗೆ ಗಾಳಿ ಒಳಗೆ ಗಾಳಿ ಒಳಗೆ ಕರ್ಕೊಂಡು ಹೋಗಿದಿರಲ್ಲ ಅಂತ ಅನ್ಕೋಬೋದು ಮನ್ ಅನ್ ಜನಾನು ಅಂತ ಹೇಳ್ಕ್ಯಾರ. ಇದೊಂದು ಕ್ಲಾರಿಟಿ ಕೊಟ್ರಾತಂತ ಹೇಳ್ಕ್ಯಾರ ಇದನ್ನು ಮಾಡಿ ನೋಡ್ರಿ. ಅಂದ್ರೆ ನಾ ಅವ್ನ ಸ್ಕೂಲ್ ಬಿಡಿಸಿ ಮನ್ಯಾಗ ನಾ ಅವ್ನ ಕರ್ಕೊಂಡು ಉಳಿಬೋದಾಗಿತ್ತು, ಮತ್ತು ಬಿ ಅವ್ನ ಸ್ಕೂಲ್ ಕಳಿಸನು ನಾವು ಹೋಗ್ಬೋದಾಗಿತ್ತು ರೀ. ಆದ್ರೆ ಮಧ್ಯಾಹ್ನ ಮೆಡಿಸನ್ ಕೊಡೋದು ಇದ್ದಿದ್ದಕ್ಕಾಗಿ ಮತ್ತು ನಾ ಸಹಿ ಮಾಡಕ್ಕೆ ಕೊಡಲೇಬೇಕಾಗಿತ್ತು. ಹಿಂಗಾಗಿ ಸಹಿ ನನ್ನ ಸಹಿ ಇಂಪಾರ್ಟೆಂಟ್ ಐತ್ರಿ ಅಲ್ಲಿ ಮಾಡ್ಕೊಡ್ಬೇಕನ್ನಂತಿಲ್ಲ, ನಾನು ಸಹಿನೂ ಅಲ್ಲಿ ಬೇಕಾಗಿತ್ತು. ಹಿಂಗಾಗಿ ಎರಡು ಕೆ ಎರಡೂ ಇದಾಗಿದ್ದು ನೋಡ್ರಿ. ಅದ್ರ ಸಲುವಾಗಿ ರೀಸನ್ ಅವ್ನ ಸ್ಕೂಲಿಗೆ ಕಳ್ಸೋಕ್ಕೂ ಆಗಲಿಲ್ಲ, ಮತ್ತು ನಮ್ಮ ಮನ್ಯಾಗ ಅವ್ನ ಕರ್ಕೊಂಡು ಉಳ್ಯಾಕೂ ಆಗಲಿಲ್ಲ. ಅವ್ನ ಹಿಂಬಾಲೆನ ಕರ್ಕೊಂಡು ಹೋಗಿ ಏನು ಕೆಲಸ ಆಗೋದಿತ್ತಲ್ರಿ, ಅದನ್ನ ಕೆಲಸ ಮುಗಿಸ್ಕೊಟ್ಕಾರ ಇದನ್ನು ಮಾಡ್ಕೊ ಬಂದು ಬಂದು ನೋಡ್ರಿ. ಇದನ್ನ ಅಷ್ಟು ಹೇಳಿದ್ರೆ ಆತಂತ ಹೇಳ್ಕ್ಯಾರ ಮತ್ತು ವಿಡಿಯೋ ಮಾಡಿ ನೋಡ್ರಿ.